ವಾರಕ್ಕೊಮ್ಮೆ ಭೇಟಿಯಾಗುತ್ತಿರುವ ನನ್ನ ಪ್ರಿಯತಮ ಇವತ್ತು ಇಷ್ಟೊಂದು ಲೇಟ್ ಆದರೂ ಇನ್ನೂ ಬರ್ತಾನೆ ಇಲ್ಲ. ಬಹುಶಃ ನನ್ನನ್ನು ಮರ್ತಿರಬಹುದೇನೋ. ಛೇ ಛೇ, ಅವರಿಗೆ ನನ್ನ ಮುಖ ನೋಡದೆ ಹೋದ್ರೆ ಅವರ ಮನಸ್ಸು ಸರಿ ಇರೋದಿಲ್ಲ. ಮರೆಯೋಕ್ಕಂತೂ ಸಾಧ್ಯನೇ ಇಲ್ಲ. ಆ ಪ್ರಯಾಣದಲ್ಲಿ ಬೆಳೆದ ನಮ್ಮಿಬ್ಬರ ಪ್ರೀತಿ ಹೀಗೆ ಇರಲಿ ಅಂತ ಆ ದೇವರಲ್ಲಿ ನಾನು ಬೇಡಿಕೊಳ್ತೀನಿ. ಹೌದು, ಇವರು ಇನ್ನೂ ಬರ್ತಾನೇ ಇಲ್ಲ. ತುಂಬಾ ಸಮಯವಾಯಿತು. ಛೇ, ಇವರು ಮುಂದಿನ ವಾರ ಭೇಟಿ ಆಗೋದೇ ಒಳ್ಳೆಯದು. ಛೇ, ನನ್ನ ಜೊತೆ ನೀವು ಮಾತನಾಡಬೇಡಿ.
ಯಾಕೆ ಮಧುರ, ಮಾತಾಡೋದಕ್ಕೆ ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದೀನಿ.
ನೀವು ಏನು ಮಾತನಾಡಬೇಡಿ. ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ನೀವು ಇಷ್ಟೊಂದು ಲೇಟ್ ಮಾಡ್ತಾನೇ ಇರಲಿಲ್ಲ.
ಲೇಟ್ ಆಯ್ತಾ? ಪ್ರೀತಿಲಿ ಇದೆಲ್ಲ ಸಹಜ ಕಣೆ. ಒಂದು ಕ್ಷಣ ಕಳೆಯೋದು ಯುಗ ಕಳೆದಂತೆ ಆಗತ್ತೆ. ಅಷ್ಟೊಂದು ಇಷ್ಟಪಡ್ತಾ ಇದ್ದೀವಿ ಅಂದಮೇಲೆ ಇದೆಲ್ಲ ಸಹಜ. ಯಾಕೆ ಅಷ್ಟೊಂದು ಕೋಪನ ನನ್ನ ಮೇಲೆ?
ಇಲ್ಲ ಕಾಳಿಂಗ್, ನಾನು ಕೂಡ ರೆಕ್ಕೆ ಬೆಳೆತ ಹಕ್ಕಿ ಹಾಗೆ ಹಾರಾಡುವ ಆಸೆ. ಅದರಂತೆ ನಿಮ್ಮ ಎದೆಯ ಅಂಗಳದಲ್ಲಿ ಈಜಾಡಬೇಕೆಂಬುದು ತುಂಬಾ ಆಸೆ. ಅದು ಅಲ್ಲದೆ ಕಾಳಿಂಗರಾವ್, ನೀವೇ ನನಗೆ ಉಸಿರು, ನೀವೇ ನನಗೆ ಸ್ಫೂರ್ತಿ, ನೀವೇ ನನ್ನ ಆರಾಧ್ಯ ದೇವರು. ದಯವಿಟ್ಟು ಈ ಮಧುರಳನ್ನು ಯಾವತ್ತೂ ಮರೆಯಬೇಡಿ ಕಾಳಿಂಗ್.
ಏನಂತ ಮಾತಾಡ್ತಾ ಇದೀಯ ಮಧುರ? ಮರೆಯೋ ಮಾತ ಅಲ್ಲ, ಈ ಕಾಳಿಂಗನ ಎದೆಯಲ್ಲಿ ಉಸಿರಿರೋವರೆಗೂ ನಿನ್ನ ಹೆಸರು ಅಚ್ಚಳಿಯದೇ ಇರುತ್ತೆ. ಮರೆಯೋ ಮಾತ್ಯಾಕೆ ಈ ಸಂದರ್ಭದಲ್ಲಿ?
ನೋಡಿ, ನೀವು ಏನು ಮಾತನಾಡಬೇಡಿ. ನಿಮ್ಮಂಥವ್ರನ್ನು ಪಡೆಯಬೇಕಾದ್ರೆ ನಾನು ಏಳೇಳು ಜನ್ಮ ಪುಣ್ಯ ಮಾಡಿರಬೇಕು. ಅದು ಅಲ್ಲದೆ ಈ ಜನ್ಮ ಅಲ್ಲದೆ ಮುಂದಿನ ಜನ್ಮ ಆದರೂ ನಿಮ್ಮ ಹೆಂಡತಿಯಾಗಿ ಹುಟ್ಟಿ ಬರಲಿ ಅಂತ ಆ ದೇವರಲ್ಲಿ ನಾನು ಬೇಡಿಕೊಳ್ತಾ ಇರ್ತೀನಿ.
ಆ ದೇವರು ತಥಾಸ್ತು ಅಂದೇ ಅಂತಾನೆ. ಯಾಕೆ?
ನೋಡಿ, ಒಟ್ಟಿನ ಮೇಲೆ ನಾವಿಬ್ರು ಆದಷ್ಟು ಬೇಗ ಮದುವೆ ಆಗೋದೇ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ನಾನು ಅದೇ ವಿಷಯನ ನಿನ್ ಮುಂದೆ ಪ್ರಸ್ತಾಪ ಮಾಡ್ಕೊಂಡ್ಬೇಕು ಅಂದ್ಕೊಂಡಿದ್ದೆ. ಅಷ್ಟ್ರಲ್ಲಿ ನೀನೇ ಹೇಳ್ಬಿಟ್ಟೆ ಅಲ್ಲ, ತುಂಬಾ ಸಂತೋಷ ಆಯ್ತು.
ಹಾ,
ಯಾವಾಗ ಇಟ್ಕೊಳ್ಳೋಣ ಮದುವೆ?
ನೋಡಿ, ಮುಂದಿನ ತಿಂಗಳು ಯಾವುದಾದ್ರೂ ಒಂದು ಡೇಟ್ ನೋಡಿ ಇಟ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಹ್ಮ್
ಅದು ಅಲ್ಲದೆ ಈ ವಿಷಯ ಆದಷ್ಟು ಬೇಗ ನನ್ನ ಅಣ್ಣ ಅತ್ತಿಗೆಯರಿಗೆ ತಿಳಿಸ್ಬೇಕು ಅಂತ ಮಾಡಿದ್ದೀನಿ.
ಹ್ಮ್ ಹ್ಮ್ ಮೊದಲು ಅದು ವಿಷಯ ಆಗ್ಬೇಕು. ಒಂದು ವೇಳೆ ನಿಮ್ಮ ಅಣ್ಣ ಒಪ್ಕೊಳ್ಳಿಲ್ಲ ಅಂದ್ರೆ?
ನೋಡಿ, ನನ್ನ ಅಣ್ಣನಿಗೆ ನಾನಂದ್ರೆ ಪಂಚಪ್ರಾಣ ಕಣ್ರಿ. ನಾನು ಏನು ಹೇಳಿದ್ರು ನನ್ನ ಅಣ್ಣ ಇಲ್ಲ ಅನ್ನೋ ಮಾತೇನೇ ಇಲ್ಲ. ನನ್ನ ಅಣ್ಣನ ಬಗ್ಗೆ ನೀವು ಯಾವುದಕ್ಕೂ ಚಿಂತಿಸಬೇಡಿ.
ಅಲ್ಲ, ನಿಮ್ಮ ಅಣ್ಣನ ರೋಷಾವೇಶದಲ್ಲಿ ನಮ್ಮ ಪ್ರೀತಿಯಲ್ಲಿ ಮುದುಡಿ ಹೋದಿತನ್ನೋ ಭಯ, ಅದಕ್ಕೆ ಕೇಳಿದೆ. ಯಾಕೆಂದ್ರೆ ಜೀವಕ್ಕಿಂತ ಹೆಚ್ಚಾಗಿ ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ. ಈ ಜೀವನೇ ನೀನ್ ಕಣೆ.
ಅದೆಲ್ಲ ಇರ್ಲಿ ಬಿಡ್ರಿ, ಜೀವ ನೀವೇ ಅಂತ ಹೇಳ್ತೀರಾ. ಒಟ್ಟಿನ ಮೇಲೆ ನೀವು ಎಷ್ಟೋ ಸರಿ ಬೆಂಗಳೂರಿಗೆ ಬರ್ತೀರಿ, ವಾಪಸ್ ಊರಿಗೆ ಬಂದ್ಬಿಡ್ತೀರಾ. ಒಂದ್ಸಲ ಆದ್ರೂ ನಿಮ್ಮ ಊರು ಯಾವ್ರು ಅಂತ ನನಗೆ ಹೇಳಿದ್ದೀರಾ?
ಅದು ಮದುವೆ ಆದ್ಮೇಲೆ ನನ್ನೂರು ಯಾವುದು ನಿನ್ನೂರು ಯಾವುದು ಅಂತ ತಿಳ್ಕೊಳ್ಳೋಣ.
ಹೌದಾ?
ಏನಂತೀಯ?
ಇಷ್ಟ್ರ ಮಟ್ಟಿಗೆ ನೀವು ಬಂದ್ಬಿಟ್ರಾ? ಆಯ್ತು ರೀ, ನಾನು ಈಗ್ಲೇನ ನನ್ನ ಅಣ್ಣನ ಹತ್ರ ಹೋಗ್ಬೇಕು. ಈ ವಿಷಯ ಆದಷ್ಟು ಬೇಗ ನನ್ನ ಅಣ್ಣನಿಗೆ ತಿಳಿಸ್ಬೇಕು. ನಾನು ಹೋಗ್ಬೋದಾ?
ಅಲ್ಲ, ಬಂದಿದೀಯಾ, ಮನತನಸದೆ ಹೋಗೋದಕ್ಕಾಗತ್ತ?
ಅಯ್ಯೋ ನನ್ನ ರಾಜ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯ ಹರಿಯಲಿ, ಚುಮು ಚುಮು ಚಳಿಯಲಿ ರವಿಯ ಹರಿಯಲಿ, ಮೀರ ಮೀರ ಮಿಂಚುವೆ ಈ ರತಿಯ ರೂಪವೇ, ಮೀರ ಮೀರ ಮಿಂಚುವೆ ಈ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ವೇಗ ಹೆಚ್ಚಾಗಿ ಹರಿವ ಹರಿವ ಈ ಮನವ ಕರಿವೆ ಕರಿವೆ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ, ನಾನು ಕಡಲಾಗಿ.
ರಸಮಯ ಗಳಿಗೆಯಲ್ಲಿ.
ನಾನಿನ್ನು ಬರ್ತೀನಿ, ಬಾಯ್.
ಹೋಗು ಮಧುರ, ಹೋಗು. ನಿನ್ನ ತಲೆಯಲ್ಲಿ ಪ್ರೀತಿ ಎಂಬ ನಶೆಯನ್ನು ಏರಿಸಿ ನನ್ನ ತೋಳ ತಕ್ಕೆಯಲ್ಲಿ ಬಳಸಿಕೊಂಡೆ. ಆದ್ರೆ ಇದ್ರ ಹಿಂದಿರೋ ಬಲವಾದ ಕಾರಣ ನಿನಗೆ ಗೊತ್ತಿಲ್ಲ ಮಬ್ಬು ಹೆಣ್ಣೆ. ನಿಮ್ಮಣ್ಣ ವೀರಭದ್ರ, ವೀರಭದ್ರ, ವೀರಭದ್ರ. ನೋಡ್ತಾ ಇರು, ನಿನ್ನನ್ನು ಮುಂದೆ ಇಟ್ಕೊಂಡು ನಿಮ್ಮ ವೀರಭದ್ರನನ್ನ ಹೇಗೆ ಆಟ ಆಡಿಸ್ತೀನಿ ಅಂತ. ಏ ಮಧುರ, ನಿನ್ನ ಮದ ವೀರಿದ ಮದ್ದಾನೆಯಂತಿರುವ ನಿನ್ನ ದೇಹದ ಇಂಚಿಂಚು ರಸಸ್ವಾದವನ್ನು ಸವಿದು ನಿನ್ನನ್ನು ನನ್ನ ಪಾದದ ಮೇಲೆ ಬಿದ್ದು ಉರುಳಾಡೋ ರೀತಿ ಮಾಡ್ಲಿಲ್ಲ, ನನ್ನ ಹೆಸರು ಕಾಳಿಂಗನೇ ಅಲ್ಲ. ನೋಡ್ತಾ ಇರು ಈ ಕಾಳಿಂಗನ ನವರಂಗಿ ಆಟ ಹೇಗಿರುತ್ತೆ ಅಂತ.